ಹಾಯ್ ಎಲ್ರಿಗೂ ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ಕೆಲವೊಂದಿಷ್ಟು ಗಿಡಗಳೆಲ್ಲ ಹ್ಯಾಂಗಿಂಗ್ ಪಾಟ್ ಏನಿರುತ್ತೆ, ನೀರು ಬೇಗ ಒಣಗೋಗಿರುತ್ತೆ, ಅಂಥವನ್ನೆಲ್ಲ ನೈಟ್ ನೋಡಿ ನೀರು ಹಾಕಿಟ್ಟು ಕಿಚನಲ್ಲಿನೇ ಇಟ್ಟಿರ್ತೀನಿ. ಬೆಳಗ್ಗೆ ಹ್ಯಾಂಗ್ ಮಾಡ್ಕೊಳ್ತೀನಿ. ಸೊ ಕಂಪಲ್ಸರಿ ಇದನ್ನೆಲ್ಲ ನೋಡ್ತಾನೆ ಇರ್ಬೇಕಿಲ್ಲ ಅಂದರೆ ಗಿಡಗಳು ಹಾಳಾಗೋಗ್ಬಿಡತ್ತೆ. ಇನ್ನು ಇವಾಗ ನನ್ನ ಮಾರ್ನಿಂಗ್ ರೊಟೀನ್ ಸ್ವಲ್ಪ ಚೇಂಜ್ ಆಗಿದೆ. ಚಳಿ ಇರೋದ್ರಿಂದ ಬೇಗ ಹೇಳ್ತಾ ಇಲ್ಲ, ಮನೆ ದೇವರು ವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆನ ಮುಗಿಸ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಟಿಫನ್ಗೆ ಮಕ್ಕಳ ಲಂಚ್ ಏನಿಲ್ಲ, ಇವತ್ತು ಟಿಫನ್ ಮಾತ್ರ. ಯಾಕಂದರೆ ಹಾಫ್ ಡೇ ಸ್ಕೂಲ್ ಇದೆ ಅಲ್ವಾ, ಸೊ ಹಾಗಾಗಿ ತ್ರೀ ಡಿ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಂಬಿನೇಷನ್ ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಅಂದರೆ ಚಪಾತಿ ಜೊತೆ ಯಾವಾಗಲೂ ನಾನು ಹೀರಿಕಾಯಿ, ತುಪ್ರೆಕಾಯಿ, ಆ ಥರ ಬೆಂಡೆಕಾಯಿನ ಮಾಡ್ಕೊಳ್ತಿದ್ದೆ. ಸೊ ಇವತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೋಣ ಅಂತ ಹೇಳ್ಬಿಟ್ಟು. ಇನ್ನು ತ್ರೀ ಡಿ ಚಪಾತಿ ಅಂದರೆ ಬೀಟ್ರೂಟು ಮತ್ತು ಪಾಲಕ್ ಪ್ಯೂರಿನ ಸೇರಿಸ್ಕೊಳ್ತೀನಿ. ಇಲ್ಲಿ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಳ್ತಿದ್ದೀನಿ. ತುಂಬ ಕಲರ್ಫುಲ್ ಆಗಿರುತ್ತೆ, ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ ಇದು.
ವಿದ್ಯಾವಾನ್ ಗುಣಿ ಚಾತುರ್ ರಾಮ ಕಾಜ ಕರಿಬೇಕು ಆತುರ ಪ್ರಭು ಚರಿತ್ರ ಸುನಂದ ತುಳಸಿ ರಾಮ ಸೀತಾ ವನವಾಸಿ ರಾಮ ಲಕ್ಷ್ಮಣ की जय बोलो हनुमान की. ಬಿಕ್ ಬಿಕ್ಕಿಲ್ಲ.
ಬೆಕ್ಕಿಡಕತ್ತವ
ಇವು ಊದಿನ ಕಡ್ಡಿ ಎಲ್ಲ ಹಚ್ಚಿ ಬರ್ಬೇಕು ಮಮ್ಮಿ.
ಅಲ್ಲಿ ಅಲ್ಲೇ ಮುಂದೆ ಇಟ್ಟಿರಲ್ಲ ನಮ್ಮ ಲಚ್ಚಿ ಒಂದು ಬಟ್ಲದಾಗ.
ಹಾಂ.
ಹಂಗೆ ನೀರು ಕುಡಿಯೋಗ ಒಂದು ಸ್ವಲ್ಪ. ಬೆಳಗ್ಗೆ ಬೆಳಗ್ಗೆ ಯಾರು ನಿಲ್ಸ್ಯಾರೇನೋ.
ತಣ್ಣೀರು.
ನೀರು ಸದ್ಯ ಕುಡಿ, ನಾನು ಬರತಿಗೆ ಕಾಸ್ತಿ. ಮೆಲ್ಲಕ್ಕೆ ಹೋಗಮ್ಮ ಅಲ್ಲಿ, ಸರಿನಾ? ಅಲ್ಲೆಲ್ಲ ವೆಹಿಕಲ್ಸ್ ಬರ್ತಾವ.
ಅಯ್ಯಮ್ಮಕ್ಕ, ನನಗೆ ಭಯ ಕುಂತೈತೆ ನಿನ್ನಿಂದ ಕಳ್ರು.
ಯಾಕ ಭಯ? ಅದಕ್ಕೆ
ಕಳ್ರು ಹೆಂಗ್ ಬಂದಿದ್ರಿ ಇಲ್ಲಿ?
ಕಳ್ರು ಹೆಂಗ್ ಬರ್ತಾರಮ್ಮ, ನೀನು ನೋಡ್ರೆ. ತಗ, ಬೇಗ ಬಾ. ಏನು
ಹ್ಞೂ ಹ್ಞೂ.
ಹಂಗೆ ಇರ್ಲಿ ಬಾ, ಹೋಗಿ, ಏನಾಗಲ್ಲ. ಗಟ್ಟಿಗೆ ಹಿಡ್ಕೊಂಡು ಹೋಗು.
ಇದ್ಯಾರಿಗೆ ಕೊಡ್ಬೇಕು?
ಯಾವುದು ಇದು? ಇದನ್ನ ಅಲ್ಲಿ ಮುಂದೆ ಹಿಂಗೆ ಅದು ಇದಿರ್ತೈತಲ್ಲ, ಇಟ್ಟಿರ್ತಾರೆ ನೋಡಿ ಎಲ್ಲ, ಅದರಲ್ಲಿ ಅಷ್ಟು ಹಿಂಗೆ ಕೈಯಾಗ ಹಾಕ್ಯಂಡು ಐದು ಇಟ್ಬಿಟ್ಟು ಎಣ್ಣೆ ಬತ್ತೆ ಹಾಕಿ ಹೂವು ಎಲ್ಲ ದೇವ್ರಿಗೆ ಇಟ್ಬಿಟ್ಟು ಊದಿನ ಕಡ್ಡಿ ಬೆಳಗ್ಗೆ ಐದು ರೌಂಡ್ ಹಾಕಿ ಜಲ್ದಿ ಬಾ, ಓಕೆನಾ?
ಹ್ಞೂ.
ಮೊದಲಿಲ್ಲಿ ಪ್ಲೇನ್ ಹಿಟ್ಟನ್ನು ಕಲಿಸ್ಕೊಳ್ತಿದ್ದೀನಿ. ಅಂದರೆ ಇದರಲ್ಲಿನೇ ಸ್ವಲ್ಪ ಅಜ್ವಾನ, ಉಪ್ಪು, ಎಣ್ಣೆನ ಹಾಕಿ ಕಲಸಿಟ್ಕೊಳ್ತಿದ್ದೀನಿ. ಯಾವಾಗಲೂ ಗೋಧಿನ ಜಿನ್ನಿ ಮಾಡಿಸ್ಕೊಂಬಂದು ಅದೇ ಹಿಟ್ಟನ್ನು ಬಳಸೋದು. ಈ ಸರಿ ಜಿನ್ನಿಗೆ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಪ್ಯಾಕೆಟ್ ಹಿಟ್ಟನ್ನು ತರಿಸ್ಕೊಂಡಿದ್ದೆ. ನೋಡಿ ಇಲ್ಲಿ ಪ್ಲೇನ್ ಆಗಿರೋದು ರೆಡಿ ಆಯಿತು. ಇನ್ನು ನೆಕ್ಸ್ಟು ನಾನಿಲ್ಲಿ ಬೀಟ್ರೂಟ್ನ ತೊಗೊಳ್ತಿದ್ದೀನಿ. ಒಂದಾದರೂ ಹಾಕೋಬೋದು, ಅರ್ಧನಾದರೂ ಹಾಕೋಬೋದು. ಒಂದು ಹಾಕೋದ್ರಿಂದ ಕಲರ್ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಅದು ಸ್ವಲ್ಪ ಡಾರ್ಕ್ ಆಗಿರುವಂಥ ಕಲರ್ ಬರುತ್ತೆ. ನಾವು ಸ್ವಲ್ಪ ತೊಗೊಂಡ್ಬಿಟ್ರೆ ಅಲ್ಲಿದಲ್ಲಿಗೆ ಒಂಥರ ಅದು ವೈಟು ರೆಡ್ಡು ಅನ್ನೋ ಹಂಗೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನಿಲ್ಲಿ ಅದ್ರದ್ದು ಜ್ಯೂಸನ್ನ ತೊಗೊಂಡು ಕಂಪ್ಲೀಟಾಗಿ ಅದರಲ್ಲಿನೇ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ.
ಹ್ಮ್
ಇನ್ನು ಪಾಲಕ್ನ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಕಲಸಿ ಎತ್ತಿಟ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ತುಂಬಾ ಒಳ್ಳೆಯದು. ಸೊ ಮಕ್ಕಳಿಗೆ ಇಷ್ಟ ಆಗುತ್ತೆ.
ನಾನು ಸಣ್ಣ ಬಾಟಲ್ ತಗೊಂಡು ಹೋಗ್ತೀನಿ ಅಷ್ಟೇ. ಫ್ರೆಂಡ್ಸ್, ಇವಾಗ ಸ್ನ್ಯಾಕ್ಸ್ is only ರೋಮಗೇನೆ. ಯಾಕಂದರೆ ಇವತ್ತು ಸ್ಪೋಟಾಂಗಣ ಅಂತ ಒಂದು ಇದೈತೆ ನಮ್ಮ ಸ್ಕೂಲಾಗ ಈವೆಂಟು. ಅದರಲ್ಲಿ ಕರಾಟೆ ಎಲ್ಲ ಎಲ್ಲ ಬರುತ್ತೆ. ಅದರಲ್ಲಿ ನಾನು ಕರಾಟೆದಲ್ಲಿದ್ದೀನಿ. ಅದಕ್ಕೆ ಇವತ್ತು ಪ್ರೋಗ್ರಾಮ್ ನಡೀತಿದೆ.
ಪಲ್ಯ ರೆಡಿ ಆಯಿತು. ಇದು ಹಾಗೆ ಚಪಾತಿ ಜೊತೆ ಅಂದರೆ ಸ್ವಲ್ಪ ಗಟ್ಟಿ ಅಂತಲೇ ಅನಿಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನಿಂಬೆ ರಸನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಟೇಸ್ಟಿಯಾಗಿರುವಂಥ ಆಲೂಗಡ್ಡೆ ಪಲ್ಯ ರೆಡಿ.
ಹಾಕ್ಬಾರ್ದು ಇಲ್ಲೆಲ್ಲ ಉಂಡದ್.
ಬುತ್ತಿ ಒಯ್ಯೋದಿಲ್ಲ, ಬರೀ ಸ್ನ್ಯಾಕ್ಸ್.
ಇಲ್ಲ, ಬರೀ ಸ್ನ್ಯಾಕ್ಸ್ ಅಷ್ಟೇ ಇರೋದು. ಎಲ್ಲ ಇಟ್ಕೊಂಡು ಇಲ್ಲಮ್ಮ, ಎಲ್ಲ ಆಯ್ತಿಲ್ಲ ನಿಂದು ಇಟ್ಕೊಳ್ಳೋದು ಏನಿಲ್ಲ ಅಲ್ಲ?
ಹ್ಞೂ
ಆಯ್ತು, ತಿನ್ನು, ಜಲ್ದಿ ತಿನ್ನು.
ಪಲ್ಯ ಏನಾಗೈತಮ್ಮ? ಬೇಷ ಆಯ್ತಾ? ಇದು ನಿಂದ ಇದರಿಂದ ಆಯ್ತು ಗ್ಲಾಸ್.
ನಂದು ಗ್ಲಾಸು
ಇಲ್ಲೇ ಐತೆ ನೋಡ್ತೇನೆ.
ನಂದಲ್ಲ, ಅದೇ ನಂದು ಟೇಬಲ್ ಮೇಲೆ ಇಟ್ಟಿದ್ದು.
ಬಡ ಬಡ ತಿನ್ನಪ್ಪ.
ಎಷ್ಟೇ ಕೆಲಸ ಮಾಡಿದ್ರೂ ಇವ್ರು ಹೋಗೋವರೆಗೂ ಇವ್ರ ಕೆಲಸಗಳಂತೂ ಮುಗಿಯಲ್ಲ. ಟೈಮ್ ಹತ್ತಿರ ಬಂದಂಗೆಲ್ಲ ಕೆಲವೊಂದು ಸರಿ ನರ್ವಸ್ನೆಸ್ ಆಗ್ತಾ ಇರುತ್ತೆ, ಅಯ್ಯೋ ಇನ್ನೇನು ಬಸ್ ಬರುತ್ತೆ, ಮಕ್ಕಳು ಇನ್ನೂ ಊಟನೇ ಮುಗ್ದಿಲ್ಲ, ಅವ್ರು ಸಾಕ್ಸ್ ಹಾಕ್ಕೊಂಡಿಲ್ಲ, ಶೂ ಹಾಕ್ಕೊಂಡಿಲ್ಲ ಅಂತ ಇವ್ರ ಗಡಿಬಿಡಿಯಲ್ಲಿ ಇವತ್ತೊಂದು ಎಡವಟ್ಟೆ ಆಗೋಯ್ತು. ನಿಜವಾಗ್ಲೂ ನಾನು ಅಷ್ಟೊಂದೆಲ್ಲ ಕೈಯಲ್ಲಿರುವಂಥ ವಸ್ತುಗಳನ್ನು ಬೀಳಿಸ್ಕೊಳ್ಳಲ್ಲ, ಒಡಿಯಲ್ಲ, ಹಾಳು ಮಾಡ್ಕೊಳ್ಳಲ್ಲ, ತುಂಬ ಕೇರ್ಫುಲ್ಲಾಗಿಯೇ ಯೂಸ್ ಮಾಡ್ತೀನಿ. ಸೊ ಇವತ್ತು ನಿಜವಾಗ್ಲೂ ಎಷ್ಟೊಂದು ಬೇಜಾರಾಗೋಗ್ಬಿಡ್ತು. ರೆಗ್ಯುಲರಾಗಿ ಬಳಸುವಂಥ ಗಂಧ ನಾನು ದಿನಾ ಹಚ್ಚಿ ಕಳಿಸ್ತೀನಿ ಮಕ್ಕಳಿಗೆ. ಸೊ ಅದು ಹೇಳ್ತೀನಲ್ಲ, ಒಂಥರ ಈ ಗಡಿಬಿಡಿಯಲ್ಲಿ ಕೈ ಜಾರಿ ಬಿದ್ದು ಫುಲ್ಲು ಮನೆಯೆಲ್ಲ ಅದು ಗ್ಲಾಸ್ ಆಗೋಗಿದೆ, ಚಿಕ್ಕ ಚಿಕ್ಕದು. ಸೊ ಕೆಲವೊಂದೆಲ್ಲ ಕೈಗೆ ಸಿಗೋದನ್ನಷ್ಟೇ ಎತ್ತಿಟ್ಕೊಳ್ತಿದ್ದೀನಿ. ಇನ್ನು ಇನ್ನೊಂದು ಸರಿ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ನೋಡಿ ಫುಲ್ಲು ಒಡೆದೋಗ್ಬಿಟ್ಟಿದೆ.
ಇನ್ಸ್ಟಾಗ್ರಾಮಿಂದ ತರಿಸ್ಕೊಂಡಿದ್ದೆ ನೋಡಿ, ಪ್ಯೂರ್ ಗಂಧ ಇದು. ಸೊ ರೆಗ್ಯುಲರಾಗಿ ನಾನು ಮಕ್ಕಳಿಗೆ ಹಚ್ಚಿ ಕಳಿಸ್ತೀನಿ ಸ್ಕೂಲಿಗೆ. ಇವತ್ತು ಎಷ್ಟೇ ಬೇಗ ಎದ್ದರೂ ಕೂಡ ಒಂದು ದಿನಾನೂ ಪೀಸ್ಫುಲ್ಲಾಗಿ ನೆಮ್ಮದಿಯಾಗಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸೇ ಇಲ್ಲ. ಬರೀ ಗಡಿಬಿಡಿ ಆಗುತ್ತೆ, ಅವ್ರು ಏನೂ ಮಾಡ್ಕೊಳ್ಳಲ್ಲ, ಎಲ್ಲ ನಮ್ಮ ಮೇಲೇ ಬಿಡ್ತಾರೆ. ಸೊ ಇವತ್ತು ಇದು ಒಡೆದೋಯ್ತು. ಇದು ಚೆನ್ನಾಗಿದೆ. ಸೊ ಇದನ್ನೆಲ್ಲ ತೆಗೆದು ಒಂದು ಬೇರೆ ಅದರಲ್ಲಿ ಡಂಪ್ ಮಾಡ್ಕೊಳ್ತೀನಿ.
ಟೊಮೆಟೊನ ತೊಳೆದಿಟ್ಟಿದ್ದೆ, ಅದೆಲ್ಲ ನೀರೆಲ್ಲ ಇಳ್ದಿದೆ. ಸೊ ಹೊರಗಡೆ ತೊಗೊಂಡು ಬಂದು ಇಡ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಟೊಮೆಟೊನ ಫ್ರಿಜ್ಜಲ್ಲಿ ಇಡೋಂಗಿಲ್ಲ. ನೋಡ್ಬೋದು, ಅದರಲ್ಲಿ ಇಟ್ಟಾಗ ಅದು ಗಟ್ಟಿ ಅಂತ ಅನಿಸುತ್ತೆ, ಹೊರಗಡೆ ಇಟ್ಟಾಗ ತುಂಬ ಚೆನ್ನಾಗಿ ಹಣ್ಣಾಗುತ್ತೆ, ಹಾಗೆ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ. ಏನು ಇತ್ತೀಚೆಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಟೊಮೆಟೊಕ್ಕಿಂತ ಹುಣಸೆ ಹಣ್ಣನ್ನು ಅಡುಗೆಯಲ್ಲಿ ಅತಿ ಹೆಚ್ಚು ಬಳಸಬೇಕು ಅಂತ ಹೇಳಿ. ಇನ್ನು ಮಿಕ್ಕಿರೋ ಚಪಾತಿಗಳನ್ನೆಲ್ಲ ಮಾಡ್ಕೊಂಬರೋಣ ಅಂತ ಹೇಳಿ ಹಸ್ಬೆಂಡ್ ಕೂಡ ಫ್ರೆಶ್ ಅಪ್ ಆಗಿ ಬರ್ತಿದ್ದಾರೆ. ಸ್ವಲ್ಪ ಜಾಸ್ತಿ ಬೀಟ್ರೂಟದ್ದೇ ಹೈಲೈಟಾಗಿ ಕಾಣಿಸ್ತಿದೆ, ದೊಡ್ಡದಿತ್ತಲ್ಲ ಬೀಟ್ರೂಟು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಿಟ್ಟಲ್ಲಿ ಕಲಿಸ್ಕೊಂಡಿದ್ದು. ಸೊ ನೋಡಿದ ತಕ್ಷಣ ಎಷ್ಟು ಖುಷಿ ಅಂತ ಅನಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದಕ್ಕೆ ಎಳ್ಳಚ್ಚಿ ಮಾಡಿದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಅದು ಬಿದ್ದು ಒಡೆದೋಗ್ಬಿಡ್ತು, ಆ ಮೈಂಡೆಲ್ಲ ಒಂಥರ ಅಪ್ಸೆಟ್ ಆಗೋಗ್ಬಿಡುತ್ತೆ ನಿಜವಾಗ್ಲೂ. ಎಷ್ಟೇ ಪೇಷನ್ಸಿಂದ ಕೆಲಸ ಮಾಡಿದರೂ ಕೆಲವೊಂದು ಸರಿ ಹಿಂಗೆಲ್ಲ ಆಗೋಗ್ಬಿಡುತ್ತಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನೂ ಸ್ವಲ್ಪ ಪೇಷನ್ಸಿಂದ ಕೆಲಸ ಮಾಡ್ಕೋಬೇಕಿತ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ. ಒಂದು ಐದು ನಿಮಿಷ ಪೇಷನ್ಸಿಂದ ಮಾಡಿದರೆ ಅದು ಒಡಿತಾ ಇರಲಿಲ್ಲೇನೋ ಅಂತ ಅನ್ನಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ಕೈಯಿಂದ ಏನಾದರೂ ಒಡೀತು ಅಂದರೆ ಎಷ್ಟೊಂದು ಬೇಜಾರಾಗ್ತಾ ಇರುತ್ತೆ, ಅದು ಗೊತ್ತಿಲ್ಲ. ಆ ಟೈಮಲ್ಲಿ ಅದು ಹೋಗಬೇಕಿತ್ತು, ಹೋಯಿತು. ಆದರೂ ಕೂಡ ನನಗೇನೋ ಅದು ಸಮಾಧಾನ ಅನಿಸೋದೇ ಇಲ್ಲ, ಇದು ಯಾಕಾದರೂ ಬಿತ್ತು ಅಂತ ಅದೇ ತಲೆಯಲ್ಲಿ ಓಡ್ತಾ ಇರತ್ತೆ. ತುಂಬ ಚೆನ್ನಾಗಿತ್ತು.
ಅದು ಆ ಎಷ್ಟು ಚೆನ್ನಾಗಿದೆ ಅದರ ಸ್ಮೆಲ್ ಅಂದರೆ, ಅದನ್ನು ರೆಗ್ಯುಲರಾಗಿ ಹಚ್ಕೊಳ್ಳೋದ್ರಿಂದ ಹೆಡ್ಡೇಕೆಲ್ಲ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಸ್ವಲ್ಪ ಮನೇಲಿ ರೆಗ್ಯುಲರಾಗಿ ಎಲ್ಲರೂ ಹಚ್ತೀವಿ. ಅದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿ ತರಿಸಿದ್ದೆ ನಾನು. ನಿಜವಾಗ್ಲೂ ಅದ್ರ ಸ್ಮೆಲ್ ಅಷ್ಟೊಂದು, ನಾವು ಒಂದು ಸರಿ ಹಚ್ಕೊಂಡ್ಬಿಟ್ರೆ ಇಡೀ ಮನೆಯೆಲ್ಲ ಅದರದ್ದು ಸುವಾಸನೆ ಬರುತ್ತೆ, ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಗಂಧ ಅದು. ಮತ್ತು ಬೇರೆ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಅದನ್ನು ಡಂಪ್ ಮಾಡಿ ಇಟ್ಕೊಳ್ತೀನಿ. ಇನ್ನು ಚಪಾತಿ ಮಾಡೋದಾಗಿದೆ. ಸೊ ಪಲ್ಯನೆಲ್ಲ ಒಂದು ಬೌಲಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ಆಲೂಗಡ್ಡೆ ಪಲ್ಯ ವಾತ ಜಾಸ್ತಿ, ಅದನ್ನು ತಿನ್ನೋದ್ರಿಂದ ವಾತ ಬರುತ್ತೆ, ಅಂದರೆ ಬಾಡಿ ಪೇನ್ ಎಲ್ಲ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಇದು ತುಂಬ ಕಡಿಮೆ ಅಡುಗೆಯಲ್ಲಿ ಬಳಸೋದು. ಸೊ ದಪ್ಪ ಇದ್ದರಂತೂ ಅಸಲು ಇದನ್ನು ತಿನ್ನಲೇಬೇಡಿ ಅಂತಲೇ ಹೇಳ್ತೀನಿ ನಿಜವಾಗ್ಲೂ. ಸೊ ಹಸ್ಬೆಂಡ್ಗೆ ಈ ಕಾಂಬಿನೇಷನ್ ಎಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಅವ್ರಿಗೋಸ್ಕರ ಇಲ್ಲಿ ಟೊಮೊಟೊ ಪಪ್ಪನ್ನ ಮಾಡ್ಕೊಂಬಿಡೋಣ ಅಂತ ಹೇಳಿ, ಯಾಕಂದರೆ ಮಧ್ಯಾಹ್ನಕ್ಕೆ ಈಗ ಒಂದು ಗಂಟೆ ಬಿಟ್ಬಿಟ್ರೆ ಮಕ್ಕಳು ಬರ್ತಾರೆ. ಅದು ಎಷ್ಟು ಬೇಗ ಬರ್ತಾರೋ ಈ ಶನಿವಾರ ದಿನ ಅಂದರೆ, ಹಿಂಗೆ ಇನ್ನೂ ನನ್ನ ಕೆಲಸಗಳೇ ಮುಗಿಸ್ಕೊಂಡಿರಲ್ಲ, ಆಲ್ರೆಡಿ ಮನೆಗೆ ಬಂದುಬಿಡ್ತಾರೆ. ಸೊ ಆಲೂಗಡ್ಡೆ ಚಪಾತಿ ಅದು ಬೆಳಗ್ಗೆ ಕೂಡ ಅದನ್ನೇ ತಿಂದಿರ್ತಾರೆ. ಮಧ್ಯಾಹ್ನ ಸ್ವಲ್ಪ ಬೇಳೆ ಇತ್ತು ಅಂದರೆ ಚೆನ್ನಾಗಿರತ್ತೆ ನೆಂಚ್ಕೊಂಡು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಟೊಮೊಟೊ ಪಪ್ಪನ್ನ ಮಾಡ್ಕೊಳ್ತಿದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿನೇ ಒಣ ಖಾರನ ಹಾಕ್ಕೊಳ್ತಿದ್ದೀನಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಎರಡರಿಂದ ಮೂರು ಟೊಮೆಟೊ ತುಂಬ ಚೆನ್ನಾಗಿ ಹಣ್ಣಾಗಿರುವಂಥದ್ದನ್ನು ಹಾಕ್ಕೊಳ್ತಿದ್ದೀನಿ. ಇದು ಕೂಡ ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಳೆಯಲ್ಲಿನೇ ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಟೇಸ್ಟ್ ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಬೇಳೆಯಲ್ಲಿನೇ ಇವಾಗ ಇದ್ರ ಮೇಲೆ ಹಾಕಿಬಿಟ್ರೆ ಮಧ್ಯೆ ಮಧ್ಯದಲ್ಲಿ ಸಿಗ್ತಾ ಇರುತ್ತೆ, ಹುಡ್ರಿಗೂ ಇಷ್ಟ ಆಗಲ್ಲ, ಹಸ್ಬೆಂಡ್ಗಂತೂ ಅಸಲು ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ ಥರ ಮಾಡ್ತೀನಿ, ಚೆನ್ನಾಗಿರುತ್ತೆ ಇದು. ಇವಾಗ ಬೇಳೆನ ಸೇರಿಸ್ಕೊಳ್ತಿದ್ದೀನಿ. ಅನ್ನಕ್ಕೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ನಿಜವಾಗ್ಲೂ ಚೆನ್ನಾಗಿರತ್ತೆ. ಸೊ ಇಲ್ಲಿ ಕಲಿಸ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಸಕ್ಕರೆನೋ ಅಥವಾ ಬೆಲ್ಲನೋ ಹಾಕ್ಕೊಂಡ್ಬಿಟ್ರೆ ರುಚಿಯಾಗಿರುವಂಥ ಟೊಮೊಟೊ ಪಪ್ಪು ರೆಡಿ ಆಗುತ್ತೆ.
ಜೋಳದ ನುಚ್ಚನ್ನು ಜಿನ್ನಿಗೆ ಹಾಕ್ಸಿದ್ದೆ ಅಲ್ವಾ, ಅದೆಲ್ಲನೂ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಒಂದು ಎರಡು ಕೆ ಜಿಯಷ್ಟು ಜಿನ್ನ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿಯೇ ಅವರು ಹಾಕ್ಕೊಡ್ತಾರೆ, ಯಾಕಂದರೆ ರೆಗ್ಯುಲರಾಗಿ ಹಾಕಿಸ್ತಾ ಇರ್ತೀವಲ್ವ. ಸೊ ಹಾಗಾಗಿ ಇವಾಗ ಇದನ್ನು ನಾನು ಜಲಟಿ ಮಾಡ್ಕೊಳ್ತೀನಿ. ಅಂದರೆ ಹಿಟ್ಟನ್ನೆಲ್ಲ ತೆಗೆದ್ಬಿಟ್ಟು ನುಚ್ಚನ್ನಷ್ಟೇ ನಾವು ಈ ಸೇಮ್ ಉಪ್ಪಿಟ್ಟು ನುಚ್ಚೆಲ್ಲ ಹೆಂಗೆ ಬರುತ್ತೆ ಅದೇ ಥರ ಜೋಳದ ನುಚ್ಚು ಖಂಡಿತ ಮನೆಯಲ್ಲಿ ಒಂದಿಷ್ಟು ಈ ಥರ ಮಾಡಿಟ್ಕೊಂಬಿಡ್ರಿ, ಎಷ್ಟು ಚೆನ್ನಾಗಿರತ್ತೆ ಅಂದರೆ ಬರೀ ಒಂದು ಟೀ ಕುಡಿಯೋ ಕಪ್ಪಷ್ಟು ಅನ್ನ ಮಾಡ್ಕೊಂಬಿಟ್ರೆ ಸಾಕು, ಮನೆಯಲ್ಲಿರುವಂಥ ನಾಲ್ಕು ಜನ ಊಟ ಮಾಡ್ಕೊಂಬಿಡ್ಬೋದು. ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ನಿಜವಾಗ್ಲೂ ಇದನ್ನೆಲ್ಲ ಮಾಡ್ಕೊಳಕ್ಕೆ ಟೈಮ್ ಇಲ್ಲ ನಮಗೆ. ಬೇರೆ ಎಲ್ಲ ಕೆಲಸಗಳಲ್ಲಿ ನಾವು ನಮ್ಮನ್ನು ನಾವು ತೊಡಸ್ಕೊಳ್ತೀವಿ. ಒಂದು ಗಂಟೆ ಎರಡು ಗಂಟೆ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಈ ಥರದ್ದನ್ನೆಲ್ಲ ನಿಜವಾಗ್ಲೂ ಮಾಡಿಟ್ಕೊಳ್ಳಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಮಕ್ಕಳಿಗಂತೂ ಇವಾಗಿಂದ ಕೊಟ್ಬಿಟ್ರೆ ತುಂಬ ಗಟ್ಟಿಮುಟ್ಟಾಗಿ ಬೆಳೀತಾರೆ. ನೋಡಿ, ಇಷ್ಟೊಂದು ಹಿಟ್ಟು ಬಂದಿದೆ, ಒಂದು ಮುಕ್ಕಾಲು ಪರ್ಸೆಂಟ್ ಹಿಟ್ಟು ಬಂದಿದೆ, ಒಂದು ಕಾಲು ಪರ್ಸೆಂಟ್ ಅಷ್ಟು ನಮಗೆ ನುಚ್ಚು ಬಂದಿರುತ್ತೆ. ಸೊ ಇದನ್ನು ನಮ್ಮ ಮನೆಗೆ ಹೆಂಗೂ ಹಾಲು ಕೊಡೋಕೆ ಬರ್ತಾರೆ, ಅವ್ರಿಗೆ ನಾನು ಕಟ್ ಕಳಿಸ್ತೀನಿ. ಅವ್ರ ಮನೇಲಿ ದನ ಕರಗಳಿರುತ್ತೆ, ಅದನ್ನು ಕುಡಿಸ್ತಾರೆ. ಅದು ಬಿಟ್ಟರೆ ಬೇರೆ ಏನೂ ಮಾಡ್ಕೊಳಕ್ಕೆ ಬರಲ್ಲ ಅದು. ಸೊ ಹಾಗಾಗಿ ನೋಡಿ, ನುಚ್ಚೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದರಲ್ಲಿ ಸ್ವಲ್ಪ ಒಟ್ಟೊಟ್ಟು ಅನ್ನೋ ಥರ ಇರುತ್ತೆ. ಅದನ್ನ ಏನು ಮಾಡ್ಬೇಕಂದ್ರೆ ಸುಮ್ಮನೆ ಗಾಳಿಗೆ ಈ ಥರ ತೂರ್ಕೊಂಬಿಟ್ರೆ ಅದರಲ್ಲಿರುವಂಥ ಮೇಲೆ ಸಿಪ್ಪೆ ಥರದ್ದು ಏನಿರುತ್ತೆ ಅದು ಕಂಪ್ಲೀಟಾಗಿ ಹೋಗ್ಬಿಡುತ್ತೆ. ಸಿಪ್ಪೆ ಇತ್ತು ಅಂದರೆ ನಾವು ಜಾಸ್ತಿ ದಿನ ಇದನ್ನು ಇಟ್ಟಾಗ ಅದರಲ್ಲಿ ಹುಳ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ಕ್ಲೀನಿಂಗ್ ಕೆಲಸ ಅನ್ನೋದೆಲ್ಲ ಮುಗಿಸ್ಕೊಂಡೆ. ಒಂದೆರಡು ಸರಿ ಹಂಗೆ ತೂರ್ಬಿಟ್ರೆ ಕ್ಲೀನಾಗಿ ಹೋಗ್ಬಿಡುತ್ತೆ ಅಷ್ಟೇ ಅದು. ಇನ್ನು ಇದು ತೊಗೊಂಡು ಬಂದಾಗ ಮಣ್ಣೆಲ್ಲ ಫುಲ್ ಇತ್ತು. ಸೊ ನೀರು ಹಾಕ್ತಾ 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 ಮಣ್ಣೆಲ್ಲ ಕೆಳಗಡೆ ಹೋಗ್ಬಿಟ್ಟಿದೆ, ಬೇರ್ ಕಾಣಿಸ್ತಿದೆ ಆಲ್ರೆಡಿ ಅದು. ಸೊ ಹಾಗಾಗಿ ಇವತ್ತು ಅದನ್ನೆಲ್ಲ ಸ್ವಲ್ಪ ಮಣ್ಣು ಹಾಕಿಡೋಣ ಅಂತ ಹೇಳಿ. ಗಿಡ ಎಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಬಟ್ ಏನಂದರೆ ಮಣ್ಣಿನ ಕ್ವಾಂಟಿಟಿ ತುಂಬಾ ಕಡಿಮೆ ಇದೆ. ಈ ಥರ ಇದ್ದಾಗ ಬೇರೆಲ್ಲ ಹೊರಗಡೆ ಬಂದ್ಬಿಟ್ಟು ನಮಗೆ ಮತ್ತೆ ಗಿಡ ಒಣಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಕೋಕೋ ಫೀಟು, ಕಾಂಪೋಸ್ಟು ಅದು ಮಿಕ್ಸ್ ಆಗಿರುವಂಥದ್ದು ಸಿಗುತ್ತೆ, ಅದನ್ನೇ ಹಾಕ್ಕೊಳ್ತಿದ್ದೀನಿ. ಆನ್ಲೈನಲ್ಲೂ ಸಿಗುತ್ತೆ, ನಾವು ರೆಗ್ಯುಲರ್ ಆಗಿ ಎಲ್ಲಿ ಗಿಡಗಳು ತೊಗೊಳ್ತೀವೋ ಅಲ್ಲಿ ಕೂಡ ಸಿಗುತ್ತೆ. ಇದನ್ನು ಹಾಕಿದರೆ ಮಣ್ಣು ಹಾಕೋದ್ರಿಂದ ನೀರು ಭಾಳ ಬೇಗ ಒಣಗೋಗುತ್ತೆ. ಮಣ್ಣು ಒಣಗ್ತು ಅಂದರೆ ಗಿಡಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಬಟ್ ಇದನ್ನು ಹಾಕ್ಕೊಂಡಾಗ ನೀರಿನ ಅಂಶ ಅನ್ನೋದು ಹಂಗೆ ಅದು ಹಿಡ್ಕೊಂಡಿರುತ್ತೆ, ಅಷ್ಟು ಬೇಗ ಗಿಡಗಳು ಹಾಳಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಹಾಕ್ಕೊಂಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕಿಟ್ಟಿದ್ದೀನಿ. ಸೇಲ್ ಇದೆ ಅಂತ ಗೊತ್ತಾಯಿತು ಎರಡು ದಿನ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಬಂದಿದ್ದೀವಿ.
ಎಷ್ಟದು ಒಂದು?
ಅರ್ಶಿನ, ಆಯಿಲು, ಮಸಾಲ, ರಕ್ತ ಕಲೆ, ಕುಂಕುಮ ಕಲೆ, ಇಂಕು, ಸ್ಕೆಚ್ ಪೆನ್ನು, ಮಾರ್ಕರ್, ಏನೇ ಕಲೆ ಇರಲಿ ಬಟ್ಟೆ ಡ್ರೈ ಇರಬೇಕು. ನೋಡಿ, ಫಸ್ಟು ಚಿಕ್ಕ ಬಾಟಲ್ ಇದೆಯಲ್ಲ, ಅದ್ರದ್ದೇ ಒಂದೇ ಇದೆ, ಎರಡು ಡ್ರಾಪ್ ಹಾಕ್ಕೊಳ್ಳಿ ಕಲೆ ಮೇಲೆ, ಈ ಥರ ಕಲೆ ಸ್ಪ್ರೆಡ್ ಆಗುತ್ತೆ. ದೊಡ್ಡ ಬಾಟಲ್ ಇದೆಯಲ್ಲ, ಅದರಿಂದ ಒಂದು ಎರಡು ಮೂರು ಡ್ರಾಪ್ ಹಾಕ್ಕೊಳ್ಳಿ. ಸುಮ್ಮನೆ ಈ ಥರ ರಬ್ ಮಾಡಿ.
ಸಾವಿರದ ನೂರಿದೆ
ಇವೆಲ್ಲ ಹೆಂಗಿದೆ ಇಯರಿಂಗ್ಸು?
ಮೇಡಮ್. ಇವೆಲ್ಲ ಒನ್ ಫಿಫ್ಟಿ ಇದೆ.
ಅಷ್ಟು?
ಹಾಂ,
ಇದು ನೆಕ್ಸ್ಟ್
ಅದು ಅದು ತ್ರೀ ಹಂಡ್ರೆಡ್ ಇದೆ ನೆಕ್ಸ್ಟ್ ಟೈಮ್.
The ಬ್ಲ್ಯಾ.
ಪ್ರತಿ ಸರಿ ಎಷ್ಟು ಚೆನ್ನಾಗಿ ಬರೋದು, ಅಲ್ಲಿ ಏನೂ ಇರಲಿಲ್ಲ, ಬರೀ ಅವೇ ಬೆಡ್ಶೀಟು, ಆಮೇಲೆ ಸ್ವೆಟರ್ಸ್ ಎಲ್ಲ ತುಂಬ ಹಳೇದು ಅಂತ ಅನ್ನಿಸ್ತಾ ಇತ್ತು. ಹೇಳ್ಕೊಳ್ಳೋಷ್ಟು ಚೆನ್ನಾಗಿ ಅಲ್ಲಿ ಏನೂ ಇರಲಿಲ್ಲ ಸೇಲಲ್ಲಿ. ಸೊ ಹಾಗಾಗಿ ಬಟ್ಟೆ ಕ್ಲಿಪ್ ಒಂದು ಚೆನ್ನಾಗಿ ಸಿಕ್ತು. ಅದಾದಮೇಲೆ ಬ್ರಷ್ ಚೆನ್ನಾಗಿತ್ತು, ಅವನು ತೊಗೊಂಡ್ವಿ. ಹೋಮ್ ಮೇಡಲ್ಲಿನೇ ಪುಳಿಯೋಗರೆ, ವಾಂಗಿಬಾತು, ಖಾರದ ಪುಡಿ ಅದೆಲ್ಲ ಇತ್ತು. ಸೊ ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಪುಳಿಯೋಗರೆನಷ್ಟೇ ತೊಗೊಂಡಿದ್ದೀನಿ, ಏನು ಬೇರೆ ಏನೂ ತೊಗೊಳ್ಳಿಲ್ಲ, ಅಲ್ಲಿ ಇಷ್ಟ ಕೂಡ ಆಗಲೇ ಇಲ್ಲ. ಸೊ ಇವತ್ತಿನ ಈ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.